ಎಲ್ರಿಗೂ ನಮಸ್ಕಾರ. ವೇದಾಂತ ರಂಗದಲ್ಲಿ ವೇದದಲ್ಲಿ ಧರ್ಮ ಅಂದರೆ ಏನು ಅನ್ನೋದನ್ನು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಈ ಧರ್ಮದ ಬಗ್ಗೆ ತುಂಬ ಗೊಂದಲಗಳಿದೆಯಲ್ಲ, ಅದ್ರ ಬಗ್ಗೆ ತುಂಬ ಕ್ಲಾರಿಟಿ ಕೊಟ್ಟಿದ್ದಾರೆ ವೇದಗಳಲ್ಲಿ, ನಮಗೆ ತಿಳಿಸಿದ್ದಾರೆ ಏನು ಧರ್ಮ ಅಂತ. ಅದನ್ನು ನಾನು ಕಳೆದ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿದ್ದೆ. ಈಗ ಅಧರ್ಮ ಯಾವುದು, ವೇದಗಳಲ್ಲಿ ಅಧರ್ಮ ಅಂದರೆ ಏನು ಅಂತನ್ನ ಅದನ್ನು ಕೂಡ ವಿವರವಾಗಿ ತಿಳಿಸಿದ್ದಾರೆ. ಏನು ಅಧರ್ಮ ಅಂದರೆ ಆ ಭಗವಂತನ ಆಜ್ಞೆಯನ್ನು ಉಲ್ಲಂಘನೆ ಮಾಡ್ತಕ್ಕಂಥದ್ದು. ಅವನೇನು ಹೇಳಿದಾನೋ ವೇದಗಳಲ್ಲಿ, ಅವನು ಏನು ನಮಗೆ ಮಾಡ್ಲಿಕ್ಕೆ ಹೇಳಿದ್ದಾನೋ ಅದನ್ನು ನಾವು ಕ್ರಾಸ್ ಮಾಡಿ ಹೋಗೋದು, ಆ ಲಿಮಿಟ್ ಕ್ರಾಸ್ ಮಾಡೋದು, ಉಲ್ಲಂಘನೆ ಮಾಡ್ತಕ್ಕಂಥದ್ದು. ಮತ್ತೆ ಎಲ್ಲರಲ್ಲೂ ಎಲ್ಲದರಲ್ಲೂ ಪಕ್ಷಪಾತ ಮಾಡ್ತಕ್ಕಂಥದ್ದು, ಪಾರ್ಶಿಯಾಲಿಟಿ ಮಾಡ್ತಕ್ಕಂಥದ್ದು, ನ್ಯಾಯವೇ ಇಲ್ಲ, ಬರೀ ಮೋಸ, ಅನ್ಯಾಯ, ಬೇರೆಯವ್ರಿಗಾಗಿ ಜೀವನ ಅಲ್ಲ, ಸ್ವಾರ್ಥ ಸ್ವಾರ್ಥ ಸ್ವಾರ್ಥ, ಅವಿದ್ಯೆ, ಹಠ, ದುರಭಿಮಾನ, ಕ್ರೌರ್ಯ, ಈ ರೀತಿ ದೋಷಗಳಿಂದ ಕೂಡಿರ್ತಕ್ಕಂತಹ ಕಾರಣ ವೇದ ವಿದ್ಯೆಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಎಲ್ಲದರಿಂದಲೂ ತ್ಯಜಿಸಲ್ಪಟ್ಟಿರ್ತಕ್ಕಂಥದ್ದು ಸ್ವರೂಪವೇ ಅಧರ್ಮ ಅಂತ ಹೇಳ್ತಾರೆ. ಹೌದಲ್ವಾ? ಇನ್ನೇನು ಮತ್ತೆ ಅಧರ್ಮ ಅಂದ ತಕ್ಷಣ ಬೇರೆ ಏನಿಲ್ಲ, ಇದೇ ಇದು ಇದನ್ನೇ ಅಧರ್ಮ ಅನ್ನೋದು. ನಾನು ಬೆಳಗಾಗಿದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆ ಮಾಡ್ತೀನಿ, ಅದು ಮಾಡ್ತೀನಿ, ದಾನ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ತುಂಬ ಒಳ್ಳೆ ಕ್ಯಾರೆಕ್ಟರಿಸ್ಟಿಕ್ಸ್ನೆಲ್ಲ ಹೇಳ್ಕೊಂಡು ಸುಳ್ಳು ಹೇಳ್ತಾ ಇದ್ರೆ, ದುರಭಿಮಾನದಲ್ಲಿದ್ದರೆ, ಪಾರ್ಶಿಯಾಲಿಟಿ ಮಾಡೋದು, ಅನ್ಯಾಯ ಮಾಡೋದು ಮಾಡ್ತಾ ಇದ್ರೆ ಅವ್ಯಾವುದೂ ಕೂಡ ಧರ್ಮ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ನತಂ ವಿಧಾತ ಯ ಇಮಾ ಜಜಾನಾನ್ಯದ್ಯುಷ್ಮಾಕ ಮಂತರಂ ಬಭೂವ ನೀಹಾರೇಣ ಪ್ರಾವೃತಾಃ ಜಲ್ಪ್ಯಾಃ ಜಾಸುತೃಪ ಉಕ್ತಶಾಸಶ್ಚರಂತಿ ಅಂತ ಹೇಳಿದ್ದಾರೆ. ಈಶ್ವರಾಜ್ಞೆಯನ್ನ ಉಲ್ಲಂಘಿಸಿ ಸ್ವೇಚ್ಛೆಯಿಂದ ಯಾರು ವರ್ತಿಸ್ತಾರೋ ಅವ್ರು ಯಾವತ್ತೂ ಕೂಡ ಧಾರ್ಮಿಕರಾಗಕ್ಕೆ ಸಾಧ್ಯ ಇಲ್ಲ. ಮಹರ್ಷಿ ದಯಾನಂದರು ಅವರ ಒಂದು ಸ್ವಮಂತವ್ಯಾಮಂತವ್ಯ ಅನ್ನೋ ಒಂದು ಪ್ರಕಾ ವ್ಯಾಮಂತವ್ಯ ಪ್ರಕಾಶದಲ್ಲಿ ಆ ಧಾರ್ಮಿಕತೆಯ ಬಗ್ಗೆ ಹೇಳಿದ್ದಾರೆ. ಪಕ್ಷಪಾತ ಸಹಿತವಾಗಿರ್ತಕ್ಕಂತಹ ಅನ್ಯಾಯಾಚರಣೆ, ಮಿಥ್ಯಾಭಾಷಣ ಮುಂತಾದ ಈಶ್ವರಾಜ್ಞಾಭಂಗ ರೂಪವಾಗಿರ್ತಕ್ಕಂತಹ ವೇದ ವಿರುದ್ಧವಾದ ಕಾರ್ಯಗಳನ್ನು ಅಧರ್ಮ ಅಂತ ನಾನು ನಂಬ್ತೀನಿ ಅಂತ. ಇವತ್ತು ಅವರ ಹುಟ್ಟುಹಬ್ಬ ಅಂತಂದರೆ ಅಕ್ಟೋಬರ್ ಮೂವತ್ತನೇ ತಾರೀಕು ಅವರ ಹುಟ್ಟಿದ ದಿವಸ. ನಾನು ಅವರನ್ನು ಜ್ಞಾಪಿಸ್ಕೊಳ್ಳೇಬೇಕು, ಸ್ಮರಿಸ್ಕೊಳ್ಳೇಬೇಕು. ಯಾಕೆಂದರೆ ವೇದ ಒಂದು ಕಬ್ಬಿಣದ ಕಡಲೆ, ಅದು ಏನು ಯಾರೂ ಓದಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಕಷ್ಟ ಅದು ಅಂತ ಸಂಸ್ಕೃತದಲ್ಲಿದೆ ಹಾಗೆ ಹೀಗೆ ಅಂತ ಅದ್ರ ಮೇಲೆ ಬಹಳಷ್ಟು ಆರೋಪಗಳು. ಆನಂತರ ಆ ವೇದವನ್ನು ತಿರುಚಿ ತಿರುಚಿ ಹೇಳ್ತಕ್ಕಂತಹ ವಿದ್ವಾಂಸರುಗಳು, ವೇದದಲ್ಲಿರ್ತಕ್ಕಂಥ ಸತ್ಯಾಸತ್ಯೆಯನ್ನು ಅರಿಯದೆ ಅರಿಯದೆ ಬರೀ ಮೂಢನಂಬಿಕೆಗಳಿಗೆ ಬಲಿಯಾಗಿರ್ತಕ್ಕಂತಹ ಜನಗಳು, ಹೀಗೆ ಹಲ್ ಸಾಕಷ್ಟು ಆ ವೇದಗಳ ಬಗ್ಗೆ ಆ ಅಪ ಒಂದು ಪ್ರಚಾರಗಳು ಎಲ್ಲ ನಡೀತಾ ಇರ್ತಕ್ಕಂತಹ ಈ ಸಂ ಆ ಸಂದರ್ಭದಲ್ಲಿ ಮಹರ್ಷಿ ದಯಾನಂದ ಸರಸ್ವತಿಯವರು ಬ ವೇದದಲ್ಲಿ ಏನಿದೆ ಅನ್ನೋದನ್ನ ಬಹಳ ಅದ್ಭುತವಾಗಿ ಜನಸಾಮಾನ್ಯರಿಗೆ ತಿಳಿಸುವಂತೆ ಸತ್ಯಾರ್ಥ ಪ್ರಕಾಶ ಅಂತ ಒಂದು ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಗೆಲ್ರಿಗೂ ಕೂಡ ಆ ಅದನ್ನ ಓದ್ಬಿಟ್ರೆ ಈ ಜಾತಿ ಭೇದ, ಈ ಹೆಣ್ಮಕ್ಳಿಗೆ ಸ್ವತಂತ್ರವಿಲ್ಲ ಅಂತಕ್ಕಂಥದ್ದಾಗ್ಲಿ, ಅಥವಾ ಹೆಣ್ಣು ಯಾವುದಕ್ಕೂ ಅಧಿಕ. ಈಗ ನೋಡ್ರಿ, ಎಷ್ಟೊಂದು ಜನ ಹೇಳ್ತಾರೆ ರೀ ಹಾಗೆಲ್ಲ ಮಾಡೋಂಗಿಲ್ಲ, ಪೂಜೆ ಎಲ್ಲ ಏನಿದ್ರು ಗಂಡಸ್ರೇ ಮಾಡಬೇಕು, ಹೆಂಗಸ್ರು ಹೇಳಿದ್ರು ಅಷ್ಟ ಕುಂಕುಮ ಹಾಕ್ಬಿಟ್ಟು ಬರೋದಷ್ಟೇ, ಗಂಟೆ ಗಿಂಟೆ ಬಾರ್ಸೋಕೂಡ್ದು ಹೆಂಗಸರು. ಏನಿದು? ಇದು ವೇದದಲ್ಲಿ ಹೇಳಿದಾರ? ನಾವು ಯಾವುದನ್ನು ಫಾಲೋ ಮಾಡಬೇಕು? ನಾವು ಫಾಲೋ ಮಾಡಬೇಕಾಗಿರೋದು ಭಗವಂತನ ನುಡಿಯನ್ನೇ ಹೊರತು ಮನುಷ್ಯರ ನುಡಿಗಳನ್ನು ಫಾಲೋ ಮಾಡೋದಲ್ಲ. ಭಗವಂತ ಹೇಳಿರ್ತಕ್ಕಂಥದ್ದು ವೇದದಲ್ಲಿ, ಅದನ್ನು ಫಾಲೋ ಮಾಡ್ರಿ. ಯಾರು ಹೇಳಿದ್ದು ಹೆಣ್ಮಕ್ಳು ಗಂಟೆ ಬಾರಿಸ್ಬಾರ್ದು, ಹೆಣ್ಮಕ್ಳು ಪೂಜೆ ಮಾಡಬಾರ್ದು, ಹೆಣ್ಮಕ್ಳು ಮಂತ್ರ ಹೇಳಬಾರ್ದು? ಇವೆಲ್ಲ ಮನುಷ್ಯ ಮಾಡ್ಕೊಂಡಿರ್ತಕ್ಕಂತಹ ಒಂದು ಸಂಕುಚಿತ ಮನೋಭಾವನೋ ಅಥವಾ ಆ ಸಮಯದಲ್ಲಿ ಇರ್ತಕ್ಕಂತಹ ಒಂದು ಆ ಒಂದು ಸನ್ನಿವೇಶಗಳಿಗೆ ಬದಲು ಮಾಡಿರ್ಕೊಡ್ತಕ್ಕ ಮಾಡ್ಕೋತಾ ಇರ್ತ ಮಾಡ್ಕೊಂಡಿರ್ತಕ್ಕಂತಹ ಒಂದು ಪದ್ಧತಿಯೋ ಆ ಭಗವಂತನೇ ಬಲ್ಲ. ಆದರೆ ಸರಿಯಾಗಿ ವೇದವನ್ನು ಅರ್ಥ ಮಾಡಿಕೊಳ್ಳದೆ ಏನೇನೋ ಬಡಬಡಿಸ್ತಾ ಇರ್ತಾರೆ ಈ ಒಂದು ಒಂದು ವರ್ಗದ ಜನ ಅಂತಲೇ ಹೇಳ್ಬಿಡ್ತೀನಿ, ನಾನು ಮತ್ತೆ ಮೆನ್ಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹೀಗೆ ಪಕ್ಷಪಾತ ಸಹಿತವಾಗಿರ್ತಕ್ಕಂತಹದ್ದು, ಅನ್ಯಾಯಾಚರಣೆ, ಮಿಥ್ಯಾಭಾಷಣ, ಈ ಈಶ್ವರನಿಗೆ ಅವನ ಒಂದು ಆಜ್ಞೆಗೆ ಭಂಗರೂಪವಾಗಿರ್ತಕ್ಕಂತಹ ವೇದ ವಿರುದ್ಧವಾದ ಕಾರ್ಯಗಳನ್ನು ಯಾರು ಮಾಡ್ತಾರೋ ಅದನ್ನು ಅಧರ್ಮ ಅಂತ ಕರೀತಾರೆ. ಅದ ಅದ ಧರ್ಮಿ ಅದು. ಈಗ ನಾನು ಹೇಳದ್ನಲ್ಲ, ಈ ಥರದ್ದೆಲ್ಲ ಮಾಡೋರು ಧರ್ಮಿಷ್ಠರಲ್ಲ, ಅವರು ಅಧರ್ಮಿಗಳು ಅಂತ ಆಗ್ಬಿಡ್ತಾರೆ. ವಾಸ್ತವವಾಗಿ ಧರ್ಮಕ್ಕೆ ಪ್ರತಿಕೂಲವಾದದ್ದೇ ಅಧರ್ಮ. ಯಾಕೆಂದ್ರೆ ನ ಧರ್ಮ ಇತಿ ಅಧರ್ಮ, ಯಾವುದು ಧರ್ಮವಲ್ಲವೋ ಅದೇ ಅಧರ್ಮ. ಅದರಿಂದ ಮನು ಏನು ಹೇಳ್ತಾನಪ್ಪ ಅಂತಂದ್ರೆ, ಅರ್ಥ ಕಾಮಗಳಲ್ಲಿ ಆಸಕ್ತರಾದವರು ಧರ್ಮವನ್ನು ಅರಿಯೋದಿಲ್ಲ, ಅರಿಯೋಕ್ಕೂ ಸಾಧ್ಯ ಇಲ್ಲ. ಮನಿ ಮೈಂಡೆಡ್ ರೀ, ಯಾವಾಗಲೂ ಏನು ಕೆಲಸ ಮಾಡಲಿ ಅದ್ರಲ್ಲಿ ಎಷ್ಟು ದುಡ್ಡು ಬರುತ್ತೆ ಅಂತ ಲೆಕ್ಕಾಚಾರ ಹಾಕ್ತಾ ಇರ್ತಾರೆ. ಮತ್ತೆಲ್ಲದನ್ನು ಆಸೆ ಪಡ್ತಕ್ಕಂಥವ್ರು, ಎಲ್ಲದರಲ್ಲೂ ಆಸೆ ಪಡ್ತಕ್ಕಂಥವ್ರು, ಕಾಮಾಸಕ್ತರು. ಇವ್ರುಗಳಲ್ಲಿ ಧರ್ಮ ಅಂತಕ್ಕಂಥದ್ದು ಇರೋಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಧರ್ಮದಿಂದ ದೂರ ಇರ್ತಾರೆ, ಅವ್ರ ಧರ್ಮದಿಂದ ವೇದದಿಂದಲೇ ದೂರ ಇರ್ತಾರೆ ಅಂತ ಮನು ಹೇಳ್ತಾನೆ.
ಆ ಅಧರ್ಮದಲ್ಲಿ ಹನ್ನೊಂದು ಲಕ್ಷಣ ಇದೆಯಂತೆ. ಯಾವ್ಯಾವ್ದು ಗೊತ್ತಾ ನೋಡಿ? ಅಧೀರತೆ, ಅಸಹನೆ. ನೋಡಿ, ಅಸಹನೆ ಕೂಡ ಒಂದು ಅಧರ್ಮ. ಪೇಷನ್ಸ್ ಇಲ್ಲದೆ ಹೋದ್ರೆ ಅದು ಕೂಡ ಅಧರ್ಮ. ಅರ್ಥ ಮಾಡ್ಕೊಳ್ಳಿ. ಇಂದ್ರಿಯಗಳಿಗೆ ವಶವಾಗ್ತಕ್ಕಂಥದ್ದು. ನನ್ನ ನಾಲ್ಗೆ ಇವಾಗ ಕೇಳ್ತಾ ಇದೆ ಪಾನಿಪುರಿ ತಿನ್ಬೇಕು ಅಂದ್ರೆ ಹೋಗಿ ತಿನ್ಕೊಂಬರೋದು, ಹೋಯ್ತು ಅವನ ಅಧರ್ಮಿ. ಅವನು ಕಂಟ್ರೋಲ್ ಮಾಡ್ಕೊಳ್ಬೇಕು, ನಮ್ಮ ನಾಲ್ಗೆ ಕಂಟ್ರೋಲ್ ಮಾಡ್ಕೋಬೇಕು. ಕಿವಿನೂ ಅಷ್ಟೇ, ಕೆಟ್ಟ ಕೆಟ್ಟದನ್ನು ಕೇಳ್ಕೊಳ್ತಕ್ಕಂಥದ್ದಕ್ಕೆಲ್ಲ ಆಸ್ಪದ ಕೊಡೋದಾಗ್ಲಿ, ಕಣ್ಣು ಕೆಟ್ಟದನ್ನು ನೋಡಬಾರ್ದನ್ನೆಲ್ಲ ನೋಡೋದಕ್ಕೆ ಆಸ್ಪದ ಕೊಡೋದಾಗ್ಲಿ ಮಾಡ್ತಕ್ಕಂಥದ್ದು ಅಧರ್ಮ. ಕಳ್ತನ ಮಾಡೋದು ಅಧರ್ಮ. ಕ್ಲೆನ್ಲಿನೆಸ್ ಇಲ್ಲ, ಏನು ಒಂಥರ ಹೈಜೀನ್ ಇಲ್ಲ, ಮಡಿ ಇಲ್ಲ. ಮಡಿ ಅಂದ ತಕ್ಷಣ ಏನು ಸ್ನಾನ ಮಾಡ್ಕೊಂಡ್ಬಂದ್ರೆ ಆತ ಶುದ್ಧವಾಗಿರ್ತಕ್ಕಂಥದ್ದು ಮಡಿ. ಕೆಲವರು ಮಡಿ ಅನ್ನೋದನ್ನು ತುಂಬ ಕೆಟ್ಟದಾಗಿ ವ್ಯಾಖ್ಯಾನ ಮಾಡ್ತಾರೆ. ಅದಲ್ಲ, ಮಡಿ ಅಂದರೆ ಹೈಜೀನ್ ಅಂತ. ಆ ಹೈಜೀನ್ ಇಲ್ಲದಿರ್ತಕ್ಕಂಥದ್ದು ಕೂಡ ಅಧರ್ಮ. ಕೆಲವರು ಸ್ನಾನವೇ ಮಾಡೋಲ್ಲ, ಮನೆಯೆಲ್ಲ ಸ್ವಪಚವಾಗಿಟ್ಟುಕೊಂಡಿರ್ತಾರೆ. ಅವ್ರು ಎಷ್ಟೇ ಪೂಜೆ ಪುನಸ್ಕಾರ ಮಾಡಲಿ ಅದನ್ನು ಧರ್ಮ ಅಂತ ಹೇಳೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಮುಟ್ಟಾಳ್ರಿರ್ತೀವಿ ನಾವು. ಅದನ್ನ ಇದನ್ನ ವೇದಗಳಲ್ಲಿ ಏನು ಹೇಳಿದನ್ನ ಅರ್ಥ ಮಾಡಿಕೊಂಡು ಇನ್ನಾದರೂ ಬದುಕನ್ನ ಬದಲಾಯಿಸ್ಕೊಳ್ಳೋ ನಿಟ್ಟಿನಲ್ಲಿ ನೀವು ಮಾಡಬೇಕಾಗುತ್ತೆ. ತುಂಬ ಮೌಢ್ಯತೆ, ತುಂಬ ಪದ್ಧತಿ, ಅದು ಇದು ಅಂತ ಏನೇನೋ ಆಚ ಈಗ ಇದನ್ನು ನಾನು ಸುಮ್ಮನೆ ನಾನು ಇಲ್ಲಿ ನನಗೆ ಮೇಡಮ್ ಅವಕಾಶ ಮಾಡಿಕೊಟ್ರು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆದರೆ ತುಂಬ ಸಂಕಟ ಆಗುತ್ತೆ. ಇಲ್ಲಿ ಎಷ್ಟು ಜನಗಳಿಗೆ ನಾವೇನೇ ಹೇಳಿದ್ರು ಕೂಡ, ವೇದದಲ್ಲಿ ಇರೋದನ್ನೇ ಹೇಳಿದ್ರು ಕೂಡ ಅವ್ರು ಅದನ್ನು ಒಪ್ಕೊಳ್ಳೋದಿಲ್ಲ. ಅದೇ ಕಂದಾಚಾರಗಳನ್ನ ಆಚರಿಸ್ಕೊಂಡು ಬರ್ತಾ ಇರ್ತಾರೆ. ತುಂಬ ಬೇಜಾರಾಗುತ್ತೆ ಈ ಒಂದು ವಿಷಯದಲ್ಲಿ. ವೇದ ವಿದ್ಯೆಯನ್ನೇ ಕಲಿದೇನೆ ಬರೀ ಪೂಜೆ ಮಾಡ್ಕೊಂಡು ಇದ್ಬಿಡ್ತಾರೆ, ಅದು ಕೂಡ ಅಧರ್ಮವೇ. ಸುಳ್ಳು ಹೇಳೋದು ಅಧರ್ಮ, ಕೋಪ ಮಾಡ್ಕೊಳ್ತಕ್ಕಂಥದ್ದು ಅಧರ್ಮ, ಹಿಂಸೆ ಮಾಡೋದು ಅದು ಕೂಡ ಅಧರ್ಮ. ಮಹಾಭಾರತದಲ್ಲಿ ಹತ್ತು ರೀತಿಯ ಅಧಾರ್ಮಿಕರ ವರ್ಣನೆ ಮಾಡಿದ್ದಾರೆ ನೋಡಿ. ಮತ್ತಃ ಪ್ರಮತ್ತಃ ಉನ್ಮತ್ತಃ ಕ್ರುದ್ಧೋ ಶ್ರಾಂತಃ ಬುಭುಕ್ಷಿತಃ ತ್ವರಮಾಣಶ್ಚ ಲುಬ್ಧಶ್ಚ ಭೀತೋ ಕಾಮೀ ಚ ತೇ ದಶ. ಏತೆ ಧರ್ಮಂ ನ ಜಾನಂತಿ ಧೃತರಾಷ್ಟ್ರ ನಿಬೋಧತಾನ್ ಅಂತಾರೆ. ಮಹಾಮಂತ್ರಿ ಆಗಿರ್ತಕ್ಕಂತಹ ವಿದುರ ಧೃತರಾಷ್ಟ್ರ ಮಹಾರಾಜನ್ಗೆ ಹೇಳಿದ, ಈ ಹತ್ತು ವಿಧದ ಜನರು ಧರ್ಮವನ್ನ ತಿಳಿಯದವರು, ಅಂದ್ರೆ ಇವರೆಲ್ಲರೂ ಅಧರ್ಮಿಗಳು, ಗೊತ್ತಾಯ್ತಾ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಈ ಶ್ಲೋಕ ಹೇಳಿ ಧರ್ಮರಾಜ ಧರ್ಮರಾಜ ಅಂತೀನಿ, ವಿದುರ ಧರ್ಮ ಇವನ್ಗೆ ಧೃತರಾಷ್ಟ್ರನ್ಗೆ ಹೇಳ್ತಾನೆ. ಯಾರ್ಯಾರು? ಹುಚ್ಚರು, ಮದಮತ್ತರು, ಮದೋನ್ಮತ್ತರು, ಉನ್ಮಾದದಿಂದ ಕೂಡಿದಿರ್ತಕ್ಕಂಥ ಕೂಡಿರ್ತಕ್ಕಂಥವನು, ಕ್ರೋಧಿ, ಆಯಾಸಗೊಂಡಿರ್ತಕ್ಕಂಥವನು, ಹಸಿದವನು, ಆತುರಗಾರ, ಲೋಭಿ, ಭೀತ ಮತ್ತು ಕಾಮಿ. ಈ ಹತ್ತು ಜನರು ಧರ್ಮವನ್ನ ಅರಿಯಲಿಕ್ಕೆ ಸಾಧ್ಯವೇ ಇಲ್ಲ.
ಮನುಧರ್ಮದ ಹತ್ತು ಲಕ್ಷಣಗಳನ್ನು ಬರೆದಿರೋ ಹಾಗೆ ಮಹಾಭಾರತದಲ್ಲೂ ಕೂಡ ಅಧರ್ಮದ ಹತ್ತು ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಅನಾಚಾರ, ದುರಾಚಾರ, ವ್ಯಭಿಚಾರ, ಅತ್ಯಾಚಾರ ಈ ರೀತಿಯಾದ ಆಚರಣೆಗಳು ಯೋಗ್ಯ, ಏನು ಆಚರಣೆ ಮಾಡ್ತಾರಲ್ಲ ಅದು ಯೋಗ್ಯವಲ್ಲದ್ದು, ಅದು ಅಧರ್ಮ. ಇವೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥ ಮಾತಲ್ಲ ಇದು, ಇದೆಲ್ಲ ಶ್ರೇಷ್ಠ ಪುರುಷರ ಮಾತುಗಳಿವೆಲ್ಲ. ನಾಸ್ತಿಕತೆ, ದೇವರನ್ನ ನಂಬದೇ ಇರ್ತಕ್ಕಂಥದ್ದು, ವೇದ ನಿಂದೆ, ವೇದಗಳನ್ನ ಬೈತಕ್ಕಂಥದ್ದು, ದೇವತೆಗಳನ್ನ ಬೈತಕ್ಕಂಥದ್ದು, ತಂದೆ ತಾಯಿ ಗುರು ಶಿಷ್ಯ ಅತಿಥಿಗಳು ಮಹಾತ್ಮರು ಸನ್ಯಾಸಿ ಪರೋಪಕಾರಿ ಧರ್ಮಾತ್ಮ ಇವುಗಳೆಲ್ಲರನ್ನೂ ನಿಂದನೆ ಮಾಡ್ತಕ್ಕಂಥದ್ದು. ತಂದೆ ತಾಯಿನ ದೂಷಿಸ್ತಕ್ಕಂಥವ್ರು ಅಧರ್ಮಿಗಳೇ. ಮನೆಗೆ ಬರೋ ಅತಿಥಿಗಳನ್ನ ಗುರುಗಳನ್ನ, ಇವತ್ತಿನ ದಿವಸ ಗುರುಗಳನ್ನ ಚೆನ್ನಾಗಿ ಬೈತಾ ಇರ್ತಾರೆ. ಸ್ಟೂ ಗುರುಗಳು ಹಾಗೇ ಇದ್ದಾರೆ ಇವತ್ತಿನ ದಿವಸ, ಸ್ಟೂಡೆಂಟ್ಸು ಹಾಗೆ ಇದ್ದಾರೆ. ಚೋರ್ ಗುರು ಚಂಡಾಲ್ ಶಿಷ್ಯ ಅಂತ ಹಂಗಾಗಿದೆ ಈಗ. ಈ ಏನಾದರೂ ಮಾಡಲಿ, ಒಂದು ಅಕ್ಕರವ ಕಲಿಸಿದಾತ ಗುರು ಅಂತ ಅವನನ್ನ ಯಾವುದೇ ಕಾರಣಕ್ಕೂ ಬೈಬಾರ್ದು. ಬೈದ್ಯೋ ಅಧರ್ಮಿ, ಅರ್ಥವಾಯ್ತಾ? ಹೊಟ್ಟೆ ಕಿಚ್ಚು, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಬರೀ ಹೊಟ್ಟೆ ಉರಿ, ನಾನೇ ಸರಿ, ನಾನೇ ಗ್ರೇಟ್. ಕೆಲವ್ರು ನೋಡಿ ಮಾತು ಶುರು ಮಾಡಿದ್ರೆ ಅವ್ರದ್ದೇ ಹೇಳ್ತಾ ಇರ್ತಾರೆ, ಎದುರಿಗಿರೋರು ಏನು ಎತ್ತ ಕೇಳಿಸ್ಕೊಳ್ಳೋದೇ ಇಲ್ಲ. ತುಂಬ ಒಂಥರ ಅಹಂಕಾರ, ದುರಹಂಕಾರ, ಅಭಿಮಾನ, ಕ್ರೋ ಕೋಪ, ಕ್ರೋಧ, ಕಠೋರ ಸ್ವಭಾವ, ಇವೆಲ್ಲವೂ ಕೂಡ ಅಧರ್ಮದ ಲಕ್ಷಣಗಳು. ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮಾಚಾರ್ಯ ಭೀಷ್ಮ ಮೃತ್ಯುಶಯ್ಯೆಯ ಮೇಲೆ ಮಲಗಿ ಉಪದೇಶ ಮಾಡ್ತಾ ಇದ್ದಾನೆ. ಹೇ ಧರ್ಮರಾಜ, ನೀನು ಬುದ್ಧಿವಂತನಾಗಿ ಧರ್ಮವನ್ನು ತಿಳಿ, ಧರ್ಮವನ್ನು ಅರಿ, ಧರ್ಮವನ್ನು ಆಚರಿಸು. ಈಗ ನೀನು ಶಾಂತನಾಗು, ಯುದ್ಧವನ್ನ ಸಾಕು ಮಾಡು ಅಂತ ಹೇಳ್ತಾನೆ. ಇಷ್ಟರಲ್ಲೇ ಧರ್ಮ ಮತ್ತು ಶಾಂತಿಯ ಘೋಷಣೆ ಕೇಳಿ ದ್ರೌಪದಿ ಗುಂಪನ್ನು ಚದುರಿಸ್ತಾ ಭೀಷ್ಮನ ಮುಂದೆ ಬಂದು ನಿಂತುಕೊಂಡು ಹೇಳ್ತಾಳೆ, ತಾತ, ಇಂದು ಧರ್ಮ ನೆನಪಿಗೆ ಬಂತೆ, ಇಂದು ಆ ಧರ್ಮ ನೆನಪಿಗೆ ಬಂತ ನಿಮಗೆ? ಅವತ್ತು ಈ ಧರ್ಮ ಶಾಂತಿ ಎಲ್ಲಿ ಹೋಗಿತ್ತು ನಿಮಗೆ? ನೀವು ನೋಡ್ತಾ ಇದ್ದ ಹಾಗೆ, ತಿಳಿತಾ ಇದ್ದ ಹಾಗೇನೆ ಭೀಮನಿಗೆ ವಿಷ ಕೊಟ್ಟು ಗಂಗೆಗೆ ತಳೆದಾಗ, ಪಾಂಡವರನ್ನ ಅರಗಿನ ಮನೆಯಲ್ಲಿ ಸುಟ್ಟಾಗ ನಿಮ್ಮ ಶಾಂತಿ ಧರ್ಮಗಳು ಎಲ್ಲಿ ಹೋಗಿದ್ವು? ನನ್ನನ್ನು ತುಂಬಿದ ಸಭೆಯಲ್ಲಿ ಅವಮಾನಗೊಳಿಸಿದ್ರಲ್ಲ, ಅಪಮಾನಗೊಳಿಸಿದ್ರಲ್ಲ, ಶಕುನಿಯ ಮೋಸಕ್ಕೆ ಸಿಲುಕಿ ಪಗಡಿ ಆಟದಲ್ಲಿ ನನ್ನನ್ನು ಪಣಕ್ಕಿಟ್ರಲ್ಲ, ಪಾಂಡವರಿಗೆ ಹನ್ನೆರಡು ವರ್ಷ ವನವ ವನವಾಸ ಮತ್ತೆ ಒಂದು ವರ್ಷ ಅಜ್ಞಾತವಾಸ ಕೊಟ್ರಲ್ಲ, ಆಗ ನೀವೇ ಸ್ವತಃ ವಿರಾಟರಾಯನ ಗೋವುಗಳನ್ನು ಅಪಹರಿಸಿ ಹೊರಟಾಗ ಸುಭದ್ರೆಯ ಒಬ್ಬನೇ ಮಗ ಅಭಿಮನ್ಯುವನ್ನು ಏಳು ಜನ ಮಹಾರಥರು ಒಟ್ಟಿಗೆ ವಧಿಸಿದಾಗ, ಮಲಗಿದ್ದ ನನ್ನ ಮಕ್ಕಳನ್ನು ಕೊಂದಾಗ, ದುರ್ಯೋಧನ ಸೈನ್ಯ ಸಮೇತನಾಗಿ ಪಾಂಡವರನ್ನ ಕಾಡಿನಲ್ಲೂ ಚಿಂತೆಗೀಡು ಮಾಡಲು ಹೊರಟಾಗ ನಿಮ್ಮ ಧರ್ಮಶಾಂತಿ ಎಲ್ಲಿ ಹೋಗಿತು? ಮಹಾರಾಜ, ಇದೇ ನಿಮ್ಮ ಧರ್ಮವಲ್ಲವೇ? ಘೋಷಣೆ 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 ಮಹಾರಾಜ. ಈಗ ಧರ್ಮದ ಮಾತುಗಳು ಹೊಳೆದುತ್ತಾನೆ ಹೇಗೆ? ಅಧರ್ಮವನ್ನೆಲ್ಲ ನೀವು ನಿಮ್ಮ ಕಣ್ಣಿಂದಲೇ ನೋಡಿದ್ರು ಕೂಡ ಅವಾಗ ನೀವು ಅಡ್ಡಿ ಮಾಡಲಿಲ್ಲ, ಅದರಲ್ಲಿ ನೀವು ಭಾಗಿಗಳಾಗಿದ್ರಿ ತಾನೇ. ಆಗ ಈ ಥರ ಮಾತಾಡ್ತಾಳೆ ದ ದ್ರೌಪದಿ. ಅವಳು ಹೇಳಿದ್ ಸರಿ. ಆಗ ಭೀಷ್ಮನ್ ಕಣ್ಣಲ್ಲಿ ನೀರು ಬರತ್ತೆ. ಅವ್ರು ಹೇಳ್ತಾರೆ, ಮಗು ದ್ರೌಪದಿ, ನೀ ಸರಿಯಾಗೇ ಹೇಳ್ತಾ ಇದೀಯಾ, ಈ ಎಲ್ಲ ಅಧರ್ಮಗಳಲ್ಲೂ ನಾನು ಭಾಗಿಯಾಗಿದ್ದೇನೆ. ಆದರೆ ಈಗ ಅರ್ಜುನನ ತೀಕ್ಷ್ಣ ಬಾಣಗಳು ನಾನು ತಿನ್ನ ದುರ್ಯೋಧನನ ಉಪ್ಪನ್ನು ರಕ್ತದ ರೂಪದಲ್ಲಿ ಹೊರಗೆ ತೆಗೆದು ಹಾಕಿದೆ. ಈಗ ನನಗೆ ಧರ್ಮ ಗೋಚರಿಸ್ತಾ ಇದೆ, ಅದರಿಂದ ನನ್ನ ಮಾತನ್ನು ನಂಬು ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಮಹಾರಾಜ, ಧರ್ಮ ಮತ್ತು ಶಾಂತಿಗಳನ್ನು ನಂಬಲಿಕ್ಕೆ ನಮ್ಮ ಬಳಿ ಇರುವುದು ಏನಿದೆ ತಾಳೆ ಹೇಳಿ ನೀವು? ಎಲ್ಲ ಸಮಸ್ತ ಕೋಶವು ದುರ್ಯೋಧನದ ಬಳಿನೇ ಇರೋ ತಕ್ಕ ಇರ್ತಕ್ಕಂಥದ್ದು. ಆಗ ಭೀಷ್ಮ ಹೇಳ್ತಾರೆ, ನೋಡು ಯುಧಿಷ್ಠಿರ, ದುರ್ಯೋಧನ ಜನ್ಮ ಜನ್ಮಾಂತರಗಳಲ್ಲೂ ಗಳಿಸಲಾರದದ್ದು ನಿನ್ನ ಬಳಿ ಇದೆ. ಪ್ರಪಂಚದಲ್ಲಿರ್ತಕ್ಕಂಥ ಪದಾರ್ಥಗಳೆಲ್ಲವೂ ನಶ್ವರವಾದದ್ದು, ಆದರೆ ನಿನ್ನ ಬಳಿ ಇರೋದು ಎಂದೂ ನಷ್ಟವಾಗದಂಥ ಐಶ್ವರ್ಯಪ್ಪ. ಅದರ ಹೆಸರೇ ಶೀಲ, ಸದಾಚಾರ. ಇದೇ ಧರ್ಮ, ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದೇ ಅಧರ್ಮ ಅಂತ ಹೇಳ್ತಾರೆ. ಮಗು ದ್ರೌಪದಿ, ಸತ್ಯದಿಂದ ಧರ್ಮ ಆವಿರ್ಭವಿಸಿದೆ, ಇದನ್ನು ಬಿಡಬೇಡ. ಸತ್ಯದಿಂದ ಧರ್ಮ ಜನಿಸುತ್ತೆ, ದಾನದಿಂದ ದಯವೃದ್ಧಿಯಾಗುತ್ತೆ, ಕ್ಷಮಾಶೀಲನಾದರೆ ಧರ್ಮ ಸ್ಥಿರವಾಗುತ್ತೆ, ಕ್ಷಮಾಶೀಲ ಧರ್ಮದಲ್ಲಿ ಸ್ಥಿತನಾಗಿರ್ತಾನೆ. ಆದರೆ ಕೋಪದಿಂದ ಧರ್ಮ ನಾಶ ಆಗುತ್ತೆ, ಅಂದರೆ ಅಧರ್ಮ ಆಗುತ್ತೆ, ಮಿಥ್ಯೆ ಹಿಂಸೆಗಳಿಂದ ನಿಷ್ಠುರತೆ ಉಂಟಾಗುತ್ತೆ ಅಷ್ಟೇ ಹೊರತು ಇವೆಲ್ಲ ಅಧರ್ಮಕ್ಕೆ ಪ್ರೇರಕಗಳು ಅಂತ ಹೇಳ್ತಾನೆ ಭೀಷ್ಮ. ನಾವು ಅದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನೋಡಿ, ಹೇಗೆ ಅಂತಂದರೆ ನಾವು ಅನ್ಕೊ ಇದೇ ಇದೇ ಥರ ನಮಗೆ ಬೇಕಾದಷ್ಟು ಆಗ್ತಾ ಇರುತ್ತೆ. ಏನಂತಂದರೆ, ಅಯ್ಯೋ ಈಗ ಹೇಳ್ಬಿಡ್ತಾರೆ, ಹಿಂದೆ ಅವೆಲ್ಲ ಮಾಡಿರ್ಲಿಲ್ವ, ಹಾಗೆ ಈ ಥರ ತುಂಬ ಜನ ಮಾತಾಡ್ತಾರೆ, ಇದೇ ಥರನೇ ಮಾತಾಡ್ತಾರೆ. ಆದರೆ ಸತ್ಯ ಅಲ್ವಾ ಭೀಷ್ಮರು ಹೇಳಿದ್ದು? ದುರ್ಯೋಧನನ ಹತ್ರ ಎಷ್ಟು ಸಂಪತ್ತಿದ್ರೆ ಏನಂತವೆಲ್ಲ ನಶ್ವರ, ಅವನು ಹೋದ್ಮೇಲೆ ಯಾವ ಸಂಪತ್ತು ಅವ್ನು ಹಿಂದೆ ಬರಲ್ಲ. ಅದೇ ಧರ್ಮರಾಯನ ಹತ್ರ ಇದ್ದಿದ್ದು ಧರ್ಮ, ಅದು ಅವನು ಹೋದ್ರೂ ಅವನ ಹಿಂದೆನೇ ಬರುತ್ತೆ.
ಹಾಗಾಗಿ ಭೀಷ್ಮರ ಮಾತು ಹೇಳ್ತಾರೆ, ನಾನು ಹಿಂದೆ ಮಾಡಿದಾಗ ಹಿಂದೆ ಮಾಡಿದ ತಪ್ಪುಗಳಿಗೆಲ್ಲೂ ನೀವು ಅಧರ್ಮ ಅಂತ ಹೇಳಿದ ಕರೆಕ್ಟು, ಆದರೆ ಅವಾಗ ನಾನು ದುರ್ಯೋಧನನ ಉಪ್ಪು ತಿಂದಿದ್ದೆ, ರಕ್ತಗಳಲ್ಲಿ ಅದು ಕಣಕಣದಲ್ಲೂ ಸೇರಿತ್ತು, ಅದಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ. ಇವತ್ತಿನ ದಿವಸ ಅದೆಲ್ಲ ನೀನು ಅರ್ಜುನ ಬಿಟ್ಟ ಬಾಣಗಳಿಗೆಲ್ಲ ಸೋರಿ ಹೋಗಿದೆ ರಕ್ತಗಳು, ರಕ್ತ. ಹಾಗಾಗಿ ನನ್ನಲ್ಲಿ ಧರ್ಮದ ಒಂದು ಮಾತನಾಡಲಿಕ್ಕೆ ನನ್ನಲ್ಲಿ ಶಕ್ತಿ ಇದೆ, ನಾನು ಹೇಳ್ತೇನೆ ಅಂತ ಹೇಳ್ತಾನೆ. ಎಷ್ಟು ಅರ್ಥವಾಗಿದೆ ನೋಡಿ ಧರ್ಮ ಅಧರ್ಮದ ಬಗ್ಗೆ ಯಾವ ಥರ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ನೋಡಿ. ಬ್ರಹ್ಮಚಾರಿ ಮತ್ತೆ ಬ್ರಹ್ಮಚಾರಿಣಿಯರು ಮದ್ಯ, ಮಾಂಸ, ಗಂಧ, ಮಾಲೆ, ರಸ, ಸ್ತ್ರೀ ಪುರುಷ ಸಂಘ ಎಲ್ಲ ಹುಳಿ ಪದಾರ್ಥಗಳನ್ನು, ಪ್ರಾಣಿ ಹಿಂಸೆ, ಅಂಗಮರ್ದನ, ಅಕಾರಣ ಉಪಸ್ಥೇಂದ್ರಿಯ ಸ್ಪರ್ಶ, ಕಣ್ಣುಗಳಿಗೆ ಕಾಡಿಗೆ, ಪಾದರಕ್ಷೆ, ಛತ್ರಿ, ಕಾಮ, ಕ್ರೋಧ, ಲೋಭ, ಮೋಹ, ಭಯ, ಶೋಕ, ಈರ್ಷ್ಯೆ, ದ್ವೇಷ, ನರ್ತನ, ಗಾಯನ, ವಾದನ, ಜೂಜು, ಬೇರೆಯವ್ರನ್ನ ಆಡ್ಕೊಳ್ಳೋದು, ನಿಂದೆ, ಸುಳ್ಳು, ಸ್ತ್ರೀಯರ ದರ್ಶನ, ಆಶ್ರಯ, ಅನ್ಯರಿಗೆ ಹಾನಿ ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯಾದ ಕೆಟ್ಟ ಕೆಟ್ಟ ಕೆಲಸಗಳನ್ನು ಬಿಟ್ಟುಬಿಡಬೇಕು. ಯಾರು? ಬ್ರಹ್ಮಚಾರಿಯಾಗಲಿ ಬ್ರಹ್ಮಚಾರಿಣಿಯೇ ಆಗಲಿ. ಬೇರೆಯವರಿಗೆ ಹಾನಿ ಉಂಟು ಮಾಡ್ತಕ್ಕಂಥದ್ದನ್ನಂತೂ ಮಾಡಲೇಬಾರ್ದು. ಮತ್ತು ಅವ್ರಿಗೆಲ್ಲ ಕಡೆನೂ ಒಂಟಿಯಾಗಿ ಮಲ್ಕೋಬೇಕು. ವೀರ್ಯವನ್ನು ಸ್ರವಿಸಬಾರ್ದು. ಕಾಮನೆಯಿಂದ ವೀರ್ಯಸ್ಖಲನ ಮಾಡಿಬಿಟ್ರೆ ಬ್ರಹ್ಮಚರ್ಯ ವ್ರತ ನಾಶವಾಗ ನಾಶ ನಾಶವಾದ ಹಾಗೆ. ಹೀಗೆ ಮಾಡೋದು ಅಧರ್ಮಕ್ಕೆ ಕಾಲಿಟ್ಟದ್ದು. ಇವತ್ತು ನೋಡಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಇವ್ರು ಹೇಳ್ತಾ ಇರೋದು ಯಾವ್ದನ್ನಾದ್ರೂ ಫಾಲೋ ಮಾಡೋದು ಉಂಟಾ? ಯಾವ ಬ್ರಹ್ಮಚಾರಿನೂ ಇಲ್ಲ, ಬ್ರಹ್ಮಚಾರಿಣಿನೂ ಇಲ್ಲ. ಕಣ್ಣಿಗೆ ಕಪ್ಪಚ್ಕೋಬಾರ್ದು ಅಂತಾರೆ, ಕಾಲಿಗೆ ಪಾದರಕ್ಷೆ, ಇವೇ ಯಾವುದೊಂದು ಕೂಡ. ಮತ್ತೇನೇನು ಏನೇನು ಹೇಳಿದಾರೋ, ಹುಳಿ ಪದಾರ್ಥ ತಿನ್ನಬಾರ್ದು, ಅದು ಇದು, ಹ್ಞೂ ಇಲ್ಲಿ ಹೇಳಿರೋ ಅಷ್ಟು ಅಧರ್ಮದ ಪಾಯಿಂಟ್ಸ್ ಎಲ್ಲವನ್ನೂ ಫಾಲೋ ಮಾಡ್ತಾರೆ ಈಗಿನ ಕಾಲದವರು. ಆದ್ದರಿಂದ ಯಾರೂ ಕೂಡ ಧರ್ಮಿಗಳೇ ಅಲ್ಲ, ಎಲ್ಲರೂ ಕೂಡ ಅಧರ್ಮಿಗಳೇ ಆಗಿರ್ತಕ್ಕಂಥವ್ರು. ಇದಿಷ್ಟು ಬ ಬ್ರಹ್ಮಚಾರಿಗಳಿಗೆ ಹೇಳ್ಬಿಟ್ಟಿದ್ದಾರೆ ಅಂತಂದರೆ, ಹಾಗಾಗಿ ಗೃಹಸ್ಥರಿಗಿಲ್ವಾ ಅಂತಂದರೆ, ಗೃಹಸ್ಥಾಶ್ರಮದಲ್ಲಿ ಮೋಹ ಪ್ರಮಾದಗಳಿಂದ ಪಂಚಯಜ್ಞಗಳನ್ನು ಮಾಡಿ ಮಾಡದೇ ಇರತಕ್ಕಂತಹ ಗೃಹಸ್ಥ ಈ ಇಹ ಪರ ಎಲ್ಲರಲ್ಲೂ ಎಲ್ಲದರಲ್ಲೂ ಕೂಡ ಅವನು ಕಳೆದುಕೊಳ್ತಾನೆ ಅಂತಲೇ ಹೇಳಬೇಕು. ದುಃಖಿ ಆಗ್ಬಿಡ್ತಾನೆ, ಅವನ ಪಾಲಿಗೆ ಎಲ್ಲ ಇಡೀ ಎರಡು ಲೋಕಗಳು ಕೂಡ ದೂರ ಆಗ್ಬಿಡುತ್ತೆ, ಪ್ರಪಂಚದಲ್ಲೂ ಯಶಸ್ವಿಯಾಗೋಲ್ಲ, ಭವಿಷ್ಯವನ್ನು ಹಾಳು ಮಾಡ್ಕೊಂಡ್ಬಿಡ್ತಾನೆ ಅಂತ. ಅದಕ್ಕೋಸ್ಕರ ನೋಡಿ, ಏನು ಧರ್ಮ ಹೇಳಿದೆ ವೇದಗಳಲ್ಲಿ ಅದನ್ನು ಫಾಲೋ ಮಾಡದೇ ಇದ್ದರೆ ನಾವು ಇಲ್ಲೂ ಸಲ್ಲಲ್ಲ, ಅಲ್ಲೂ ಸಲ್ಲಲ್ಲ ಅಷ್ಟು. ಇನ್ನು ದ್ವಿಜನಾಗಿರ್ತಕ್ಕಂಥವನು ವೇದಗಳನ್ನು ಓದದೆ ಬೇರೆ ಕಡೆ ಏನು ಶ್ರಮಪಟ್ಟು ಕೆಲಸ ಮಾಡಿದ್ರು ತನ್ನ ಮಕ್ಕಳು ಮೊಮ್ಮಕ್ಕಳು ಸಹಿತ ತಕ್ಷಣ ಅವನು ಶೂದ್ರನಾಗಿ ಹೋಗ್ಬಿಡ್ತಾನೆ. ಈಗ ನಾನು ಬ್ರಾಹ್ಮಣ, ನಾನು ವೇದವನ್ನು ಅಧ್ಯಯನ ಮಾಡೋದಿಲ್ಲ, ಬದಲಿಗೆ ಏನೋ ಬೇರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ಟಿರ್ತೀನಿ, ಸಖತ್ತಾಗಿ ಕೆಲಸ ಮಾಡ್ತೀನಿ.
ಒಳ್ಳೆ ಸಂಪಾದನೆ ಇದೆ. ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ನನ್ನ ಸಮೇತವಾಗಿ ಶೂದ್ರರಾಗ್ತಾರೆ ಹೊರತು ಬ್ರಾಹ್ಮಣರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಬ್ರಹ್ಮಜ್ಞಾನವನ್ನು ಪಡೆಯಲಿಕ್ಕೆ ಅವನು ಯಾರು ಕ ಜೀವನವನ್ನು ವ್ಯಯ ಮಾಡ್ತಾನ, ವ್ಯತಿತ ವ್ಯಯ ಅಂತೀನಿ, ಜೀವನವನ್ನು ನಡೆಸ್ತಾನೋ ಅವನು ಬ್ರಾಹ್ಮಣ. ನಾನು ಕೆಲಸ ಮಾಡಿ ಕೈ ತುಂಬ ಕೆಲಸ ಮಾಡಿ ನಾನು ಹೆಂಗ್ರಿ ಬ್ರಾಹ್ಮಣ ಬ್ರಾಹ್ಮಣ ಆಗ್ತೀನಿ? ಇವತ್ತಿನ ದಿವಸ ಏನಾಗಿದೆ ಗೊತ್ತಾ? ಕ್ಯಾಸ್ಟ್ ಬೇಸ್ಡ್ ಆನ್ ಹುಟ್ಟು ಅಷ್ಟೇ ಹೊರತು ಅವನ ಕರ್ಮಾನುಸಾರವಾಗಿ ಕ್ಯಾಸ್ಟನ್ನು ಡಿಸೈಡ್ ಮಾಡ್ತಾನೇ ಇಲ್ಲ. ಹಿಂದೆ ವೇದಗಳ ಕಾಲದಲ್ಲಿ ಇದ್ದಿದ್ದೇ ಹಾಗೆ, ಜಾತಿಯನ್ನು ಹೇಳ್ತಾ ಇದ್ದಿದ್ದೇನೆ, ವರ್ಣಾಶ್ರಮ ಇದ್ದಿದ್ದೇ ಹಾಗೆ, ಅವರ ಗುಣಕರ್ಮ ವಿಭಾಗಯೂಹು. ಆದರೆ ಇವತ್ತಿನ ದಿವಸ ಅದೆಲ್ಲ ಇಲ್ವೇ ಇಲ್ಲ. ಹುಟ್ಟಿನಿಂದ ಮಾತ್ರ ಜಾತಿಯನ್ನು ಕಟ್ಟಿಬಿಟ್ಟು ಜೀವನ ಪರ್ಯಂತ ಅದೇ ಜಾತಿಗೆ ಲೇಬಲ್ ಮಾಡಿಬಿಡ್ತಾರೆ. ಆ ರೀತಿ ಆಗಿ ಹೋಗ್ಬಿಟ್ಟಿದೆ. ಅರ್ಥ ಆಯ್ತಾ? ಮತ್ತು ಅಜ್ಞಾನ ಅವಿದ್ಯೆಗಳಿಂದ ಪಕ್ಷಪಾತಿ ಅನ್ಯಾಯಿ ಆಗ್ಬಿಡ್ತಾನೆ. ಇವನು ಸ್ವಾರ್ಥಿಯಾಗಿ ಪರಾರ್ಥವನ್ನು ಬಿಟ್ಟು ಅಧರ್ಮದಲ್ಲಿ ಆಚರಿಸಲಿ ಮಗ್ನನಾಗ್ಬಿಡ್ತಾನೆ. ಕಡೆಯಲ್ಲಿ ಮುದುಕ ಆದಾಗ ಪಶ್ಚಾತ್ತಾಪ ಪಡ್ತಾನೆ, ಅಳ್ತಾನೆ, ಗೋಳಾಡ್ತಾನೆ, ಏನು ಯೂಸ್ ಇಲ್ಲ. ನೋಡಿ, ಈಗ ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ದೇನೆ, ಎಂಥ ಒಳ್ಳೆಯ ಆಪರ್ಚುನಿಟಿ ಕೊಟ್ಟಿದ್ದಾನೆ ಭಗವಂತ, ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಹಿಂದಿನ ಜನ್ಮದಲ್ಲಿ ಅಂತ ನಾವು ಖುಷಿ ಪಡಬೇಕು. ಪಟ್ಟು ನಾವು ವೇದಾಧ್ಯಯನವನ್ನು ಬಿಡದೆ ಮಾಡಬೇಕು, ಗಾಯತ್ರಿಯನ್ನು ಬಿಡದೆ ಮಾಡಬೇಕು, ಸಂಧ್ಯಾವಂದನೆಯನ್ನು ಬಿಡದೆ ಮಾಡಬೇಕು, ಧಾರ್ಮಿಕರಾಗಬೇಕು, ವೇದಗಳಲ್ಲಿ ತಿಳಿಸಿರ್ತಕ್ಕಂತಹ ನಮ್ಮ ಜೀವನ ಜೀವನವನ್ನು ನಾವು ನಡೆಸಬೇಕು. ಆಗ ಆ ಬ್ರಾಹ್ಮಣನಿಗೆ ಆ ಬೆಲೆ ಉಂಟಾಗತ್ತೆ. ಅವನು ಒಂದು ಏನು ಹೇಳ್ತಾರೆ, ಅವನ ಕುಲವೂ ಕೂಡ ಉದ್ಧಾರ ಆಗುತ್ತೆ, ಅವನಿಗೂ ಕೂಡ ಮೋಕ್ಷ. ಅದು ಬಿಟ್ಟು ಬರೀ ದುಡ್ಡು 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 ಬೇಕು ರೀ, ಆದರೆ ಅದ್ರದ್ದು ಹಿಂದೆನೇ ಓಡ್ಕೊಂಡು ಹೋಗಿ ನಾವು ನಮ್ಮತನವನ್ನು ಕಳ್ಕೊಳ್ಬಾರ್ದು. ಕಳ್ಕೊಂಡ್ರೋ ನಿನ್ನಂಥ ಮೂರ್ಖ ಇನ್ನೊಬ್ಬ ಇಲ್ಲ. ಇವತ್ತಿನ ದಿವಸ ಪ್ರತಿಯೊಬ್ಬರ ಪರಿಸ್ಥಿತಿಯು ಹೀಗೆ ಆಗಿ ಹೋಗ್ಬಿಟ್ಟಿದೆ. ಅಧರ್ಮದಿಂದ ಕ್ಷಣಕಾಲ ನೀವು ಧನಿಕರಾಗಿರ್ತೀರ ಅಷ್ಟೇ ಹೊರತು ನಾವು ಧರ್ಮವನ್ನು ಫಾಲೋ ಮಾಡಲಿಲ್ಲ ಅಂದರೆ ನಾವು ಶ್ರೀಮಂತರಾಗಿರ್ಬೋದು, ನಿಮಗೆ ಕಡೆನಲ್ಲಿ ಸುಖ ಸಿಗುತ್ತೆ ಅಂದ್ಕೊಂಡಿದ್ರೆ. ನಾನು ಎಷ್ಟೊಂದು ಜನದ ಎಕ್ಸಾಂಪಲ್ಸ್ ನೋಡ್ತಾ ಇರ್ತೀನಿ. ಜಿ ಅವ್ರು ಬ್ರಾಹ್ಮಣರು ಆಗಿರ್ತಾರೆ, ಏನು ಸಂಧ್ಯಾ ವಂದನೆ ಏನೂ ಇಲ್ಲ, ಒಂದ್ಸ ಕೆಲವ್ರಿಗಂತೂ ಜನಿವಾರವೂ ಇರೋದಿಲ್ಲ. ಹೋಗಲಿ ಅದೆಲ್ಲ ಬಿಡಿ, ದೇವರಂತೂ ಕೇಳಲೇ ಬಿಡಿ. ಸಖತ್ತು ದುಡಿತಾ ಇರ್ತಾರೆ, ಅಲ್ಲಿ ಎಷ್ಟು ಎಕರೆ ಜಮೀನುಗಳನ್ನ ಕೊಂಡ್ಕೊಳ್ತಾರೆ, ಎಷ್ಟು ದೊಡ್ಡ ದೊಡ್ಡ ಬಂಗ್ಲೋಸ್ ಕಟ್ಕೊಟ್ಟು ಕಟ್ತಾರೆ, ಎಷ್ಟು ಒಳ್ಳೊಳ್ಳೆ ಕಾರ್ಗಳು ತಗೋತಾರೆ. ಆದರೆ ಅವರಿಗೆ ಆ ಇಂಟರ್ನಲ್ ಪೀಸ್ ಏನಿದೆ ಅದು ಖಂಡಿತ ಇರೋದಿಲ್ಲ. ಅವ್ರಿಗೆ ದುಡಿತಾ ಇರ್ಬೇಕಾದ್ರೆ ಗೊತ್ತಾಗಲ್ಲ. ಎಲ್ಲಿವರೆಗೆ ದುಡಿತಾರೆ ಗೊತ್ತಾ? ಅರವತ್ತಾಗಲಿ ಎಪ್ಪತ್ತಾಗಲಿ ಅವ್ರ ಕೈನಲ್ಲಿ ಹರಿಯೋ ತನಕ ಬರೀ ದುಡ್ಡಿನ ಹಿಂದೆನೇ ಓಡ್ತಾರೆ, ಬರೀ ಕೀರ್ತಿ ದುಡ್ಡಿನ ಹಿಂದೆನೇ ಓಡ್ತಾ ಇರ್ತಾರೆ. ಕೈಲಾಗದೆ ಹೋದ ಮೇಲೆ ಅವ್ರ ಮನೆ ಪರಿಸ್ಥಿತಿ ಹೇಗಿರುತ್ತೆ ಲೆಕ್ಕ ಹಾಕಿ. ಮಕ್ಕಳಾಗಲಿ ಯಾರೂ ಅವ್ರಿಗೆ ನೆಮ್ಮದಿ ಕೊಡ್ತಕ್ಕಂಥ ಸ್ಟೇಜಲ್ಲಿ ಇರೋದಿಲ್ಲ. ಅವರು ವಿಲ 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 ಹೋದ ಆಗ ಅವರಿಗೆ ದೇವ್ರು ರಿಯಲೈಸ್ ಆಗುತ್ತೆ, ಏನು ಪ್ರಯೋಜನ ಬಾಡಿ ಬಿದ್ದೋದ್ಮೇಲೆ ಏನು ದೇವ್ರು ನಿಮಗೆ, ದೇವ್ರನ್ನ ಏನು ನೀವು ಧರ್ಮನ ಫಾಲೋ ಮಾಡೋಕ್ಕಾಗುತ್ತೆ, ಏನು ಮಾಡಲಿಕ್ಕಾಗುತ್ತೆ ಹೇಳಿ. ಈ ಥರ ನಮ್ಮ ಒಂದು ಪರಿಸ್ಥಿತಿ ಆಗಿ ಹೋಗ್ಬಿಟ್ಟಿದೆ. ಎಷ್ಟು ನಾವು ಬ್ಯಾಡ್ ಕಂಡೀಷನಲ್ಲಿದ್ದೀವಿ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಅಧರ್ಮದಿಂದ ನಾವು ಧನಿಕರಾಗಬಹುದು, ಆದರೆ ನಮ್ಮ ಆ ಧನಿಕತನ ಕಡೆಗೆ ಏನಕ್ಕೂ ಬರದೇ ಇರ್ತಕ್ಕಂಥದ್ದಾಗ್ಬಿಡುತ್ತೆ. ದೊಡ್ಡವರಲ್ಲಿ ದೊಡ್ಡವರಾಗಬಹುದು, ಕಂಪನಿಗೆ ಡೈರೆಕ್ಟರ್ ಆಗ್ಬೋದು, ಆದರೆ ನಿಮಗೆ ಆಂತರಿಕ ಶಾಂತಿ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸಿಗೋದಿಲ್ಲ. ಅದಕ್ಕೋಸ್ಕರ ಧರ್ಮವನ್ನು ಫಾಲೋ ಮಾಡಿ, ಧರ್ಮವನ್ನು ಫಾಲೋ ಮಾಡಿ ಅಂತ ಹೇಳೋದು. ಧರ್ಮ ಬಿಟ್ಟರೆ ಅಧರ್ಮ ಯಾವ ರೀತಿ ನಮ್ಮನ್ನು ಮೋಕ್ಷದಿಂದ, ಮೋಕ್ಷ ಸುಖದಿಂದ ವಂಚಿತರನ್ನಾಗಿ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಈ ರೀತಿಯಾಗಿ ವೇದಗಳಲ್ಲಿ ಅಧರ್ಮದ ಬಗ್ಗೆ ತಿಳಿಸಿದ್ದಾರೆ.